Hi hello friends, welcome back to my YouTube channel. ಇವತ್ತು ಹೆಣ್ಣು ಮಾಡೋ ಶಾಸ್ತ್ರ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಜಾಸ್ತಿ ವಾಯ್ಸ್ ಓವರ್ ಕೊಡಲ್ಲ, ರಾಗಿ ಇಟ್ಟಿರ್ತೀನಿ. ನಾವು ಶುಕ್ರವಾರನೇ ಹೆಣ್ಣು ಮಾಡಿ ಬಿಟ್ವಿ, ಶನಿವಾರ ಹೆಣ್ಣು ಮಾಡೋ ಹಾಗಿಲ್ಲ. ಹಾಗಾಗಿ ನಾವು ಶುಕ್ರವಾರಲೇ ಮನೆಯಲ್ಲೇ ಮಾಡಿಬಿಟ್ಟು ದೇವಸ್ಥಾನ ಕರ್ಕೊಂಡು ಹೋಗಲಿಲ್ಲ, ಮನೆಯಲ್ಲೇ ಮಾಡಿ ಮನೆಯಲ್ಲೇ ಬಿಟ್ವಿ.
ಅವಶ್ಯಕತೆ ಇಲ್ಲ, ತಗೊಂಡು ಸರಿ.
ಹೇಳ್ತೀಯಲ್ಲ. ಬಾ ಮುಂದಕ್ಕೆ ಬಿಡೋರಂಗೆ ಬರ್ಬೇಡ. ಕ್ಲೀನ್ ನಿಂತ್ಕೊ.
ಕಳ್ಸ ಕಳ್ಸ.
ಅದು ಇಡ್ಲಿ, ಅದು
ಹಾಡು ಹೇಳಂದ್ರೆ ಕತೆ ಕಿದೆ ಅಂತ ಕೇಳ್ತೀಯಲ್ಲ.
ಯಾರು ಹೇಳ್ರಿ.
ಹಾಡು ಹೇಳು ಅಂತ ಹೇಳ್ತಾ ಇರೋದು.
ಯಾರು ಅಕ್ಕ ತಂಗಿಯರು ಹೇಳ್ರಿ.
ಈ ಕಡೆ ನೋಡಿ.
ಹ್ಞೂ ಅಕ್ಕ. ಅಕ್ಕ.
ಬರಂ ಬರಂ ಮಾಡು.
ಇಲ್ಲಿ.
14, 14, 8 ಹಾಕ್ತೀವಿ, ಇಲ್ಲ 10 ಹಾಕ್ತೀವಿ. ಈ ಕಡೆ ಸೈಡ್ ಇಷ್ಟು ಸೇರಿ.
ದೊಡ್ಡಪ್ಪ ಇಡಿ.
ದೊಡ್ಡಮ್ಮ, ದೊಡ್ಡಮ್ಮ ಗೊತ್ತಿಲ್ಲ ನಂಗೆ.
ಏನೋ ಗೊತ್ತಾಗತ್ತೆ, ಎಲ್ಲರೂ ಬಿಡ್ಬೇಕು. ಈ ಕಡೆ ನೋಡಿ ಅಮ್ಮ.
ಅಮ್ಮ.
ಈಗ ನೀವು ಅಕ್ಕಿ ರೈಸ್ ಏನು ಮಾಡಲ್ಲ?
ಇಲ್ಲ.
ಬೇರೆಯವರು ಹಾಕ್ತೀರಾ?
ಇಲ್ಲ, ಅದೇ ಇದು.
ನಾನು ಇವ್ರ ಅಕ್ಕಿ ಪೂಜೆ ಅಂತ ಮಾತಾಡಿದ್ರಲ್ಲ, ಅದಕ್ಕೆ ಅನ್ಕೊಂಡೆ.
ಆಗ್ಲೇ ಹಂಗೆ.
ಇವತ್ತೇ ಮಾಡ್ತಾರಲ್ಲ.
ಅದೇ ಕೆಲವು ಕಡೆಗೆ ಯಾವತ್ತೇ ಮಾಡ್ತಾರೆ, ನಾವು
ಎದ್ದೋಗ್ರಿ.
ಡೌನ್ ಆಗಮ್ಮ, ಬಗ್ಗಮ್ಮ, ಬಗ್ಗು ಹಂಗೆ.
ಬರ್ತಜ್ಜಿ.
ಎದ್ದೋಗ್ರಿ ಮೂರ್ ಜನ.
ಹೋಗಿ ಒಂದ್ ಫೋಟೋ ಹೊಡ್ಸ್ಕೋಗ್ರಿ ಮೂರ್ ಜನ.
ಮಾಡ್ಕೊಂಡವಳೆ.
ಇಲ್ಲಿ ನೋಡ್ರಿ.
ಕೇಳಲ್ಲ ಅವ್ರಿಗೆ.
ಕೇಳಲ್ಲ ಕಣಣ್ಣ.
ವಿಡಿಯೋ ಮಾಡ್ತಿಲ್ಲಕ್ಕ ನಾನು.
ಕ್ರಾಸ ನಿಂತ್ಕೊಂಚೂರ.
ಏ, ಅಕ್ಕೊಂದು youtube ಇದೆ ಕಣ, ಸಬ್ಸ್ಕ್ರೈಬ್ ಮಾಡು.
ಅವ್ವ, ಯಾರು ಅದ್ರೊಳಗಿರೋದು?
ಇನ್ನೊಂದು ತೆಗಿ ಪೂಜಾ ಅನ್ನ.
ಇವ್ರು ಯಾರು ಇರೋದು?
ನಮ್ಮಮ್ಮ ಚಿಕ್ಕಿ.
ಪಾಪ ಈಗ ಒಂದು ಫೋಟೋ ತೆಗಿ ಪಾಪ ಅವ್ರದ. ಅಲ್ಲ, ಬೆಳಗ್ತಾನೆ ಚೆನ್ನಾಗಿದೆ ಅವ್ನು. ಬರುತ್ತೆ.
ಒಂದು
ಅಂದ್ರೆ ಹೆಂಗ್ ಗೊತ್ತಾ, ಅದೊಂಥರ ಚೆನ್ನಾಗಿ ಕಾಣ್ತೀವಿ ಬೆಳಬೇಕಾರೆ ಲೈಟಿಂಗ್ಸ್.
ಹೊಡೆಯೋ ಥರ ಇದೆಯಪ್ಪ.
ಏನಂತಾರೆ ಗೊತ್ತಾಕ, ಇವರೆಲ್ಲ ನೋಡ್ತಾರೆ ಹೆಂಗೆ ಗೊತ್ತಾಗ್ತೀಯ ಅಂತ.
ಅಲ್ಲ, ಗೊತ್ತಾಯ್ತು, ಅದೇಂಗ್ ಗೊತ್ತಾ, ಒಳ್ಳೆ ಚೆನ್ನಾಗಿ ಕಾಣ್ತು ಆಟ ಈಗ ಇದ್ರೊಳಗೆ ನೋಡೋದ್ನಲ್ಲ.
ಕಾಣುತ್ತೆ.
ಹಂಗೆ ಹಾಕು ತಲೆ ಮ್ಯಾಕ್ ಒಂದೆರಡು.
ಮೂರ್ ಸತಿ ಹಾಕ್ಬೇಕು.
ಜೀವ.
ಇನ್ನೊಬ್ರು ಯಾರು?
ಏ ಬಿಡೆ ಬಿಡೆ, ಬಾರೆ ಹೋಗ್ಲಿ ಬಿಡು. ಕಳಸ ಎಲ್ಲ ಬೇಡ, ಬಾರೆ ಸಾಕ್ ಬಾ.
ಯಾರ ಕಳಸ ಬೆಳಗಾರ ಇದಾರ?
ಕೂದಲು ಕೂದಲು ಸರಿ ಮಾಡಿ, ಕೂದಲು ಸರಿ ಮಾಡಿ.
ಕಿವಿ.
ಒಡ್ಡಿದ್ದಂಗಿದೆ. ಹಾಂ, ಪೂಜಾ ತಾ, ಪೂಜಾ ಪೂಜಾ ಹಂಗಿಡ್ಕ ಅವಾಗ ಗೊತ್ತ.
ನೀನು ಕೂರ್ಬೇಕಂತೆ ಪ್ರೀತಿ.
ಹಂಗೆ ಮೊಣಕಾಲು ಊತ.
ಪ್ರೀತಿ, ಇದನ್ನು ಕೊಡನೆ.
ಬೇಡ ಬೇಡ.
ನೀನ್ ನಿಂತ್ಕೊಳಪ್ಪ, ನೀನ್ ಇಲ್ಲಿಂದ ಬಂದ್ ಮುಖ ತೋರ್ಸಿಲ್ಲ ಅಂದ್ರೆ.
ನೋಡು, ಅಲ್ಲೇ ಅಲ್ಲೇ.
ಅವ್ವ
ಇಲ್ಲಿ ನೋಡಿ ಅಕ್ಕ. ಇಲ್ಲ, ನೋಡಿ, ನೋಡಿ.
ಇಲ್ಲ ಕೊನೆ ನೀವು ಆಲ್ಬಮ್ ನಾವ್ ಹಿಂಗಿದ್ವಿ ಅನ್ಕೋಬೇಕು ನೋಡ್ರಿ.
ವಿಕ್ಕಿ ವಿಕ್ಕಿ, ಏ, ಕೈ ಬಿಡು.
ಓಯ್, ಪುಟ್ಟ.
ಅಲ್ಲಿ ನೋಡು ಅಲ್ಲಿ ನೋಡು. ಎಲ್ಲ ಇಲ್ಲಿ ನೋಡ್ರಿ ಇಲ್ಲಿ.
ಡೈರಿ ಮಿಲ್ಕ್ ಕೊಡ್ತಿತ್ತು ಈಗ.
ಕೆಳಗೆ ಇದ್ ಒಂಚೂರು. ಕೆಳಗೆ ಕಣ್ಣು ಮೇಲ್ ನೋಡಿದ್ರೆ ಕಣೆ. ಏ, ಮೊಬೈಲ್ ನೋಡ್ರಿ ಇಲ್ಲಿ, ಮೊಬೈಲ್ ನೋಡ್ರಿ ಇಲ್ಲಿ.
ಇಲ್ಲಿ.
ನಾನು ಇಲ್ಲ ನೋಡ್ರಿ, ಲೈಟ್ ಬರುತ್ತೆ ನೋಡ್ರಿ.
ಅಕ್ಕ, ಅಕ್ಕ, ನೋಡ್ತೀರಿ?
ಇಲ್ಲಿ ಲೈಟ್ ಬರುತ್ತೆ ನೋಡ್ರಿ.
ನೋಡಿ.
ಇಲ್ಲಿ ಲೈಟ್ ಬರುತ್ತೆ ನೋಡಿ ನಾನು.
ಲಾ, ಚಿಕ್ಕಿ ತಲೆ ಹಿಡ್ಕೊಂಡು ತೆಗಿ ನೀನ್ ಪಾಪ. ಚಿಕ್ಕಿ ಹಿಡ್ಕೋಬೇಡ ನೀನ್, ಚಿಕ್ಕಿ ಈಗಲ್ ಮೇಲೆ ಕೈ ಹಾಕ್ಬೇಡ.
ಏ, ನೋಡು.
ಹಾ, ಜೀವು.
ಫೋಟೋ ಹೊಡಿತಾರ ನಿಂದ.
ಅವ್ರು ಎಷ್ಟು ಚೆನ್ನಾಗಿ
ಜೀವ, ಸೈಡಿ ಬಾ.
ಅಲ್ಲಿ ಕೊಟ್ಟು ಬರ್ರಿ ಇನ್ನು.
ಕೊಟ್ರೆ ಇನ್ನೂ ಅದಾವೆ.
ಬಸ್ ಸ್ಟ್ಯಾಂಡ್ ಹತ್ರ.
ಮತ್ತೆ ತಗೊಂಡೋಗಿಲ್ಲ.
ಬಿಡಿ, ನೀವು ಇಟ್ಕೊಡಿ. ನೀವು ಹಾಕಿ.
ವಿಕ್ಕಿ ಕುಣಿಬೇಡ ಬರೀ ಕಲಿ.
ಸೈಡಿ ಬರ್ರಪ್ಪ ಪಣ.
ಕುಣಿಬೇಡ ಕಣ ಹಂಗೆ.
ರುಮ್ಮೂಲಿ ಅಂತ ಪ್ರೀತಿನೇ ಇಟ್ಟಿದ್ದಾಳ.
ಬನ್ನಿ ಅಕ್ಕ, ನೀವು ಬನ್ನಿ ಅಕ್ಕ.
ಬಂದ ಇವನೊಬ್ಬ.
ಅಲ್ಲೇ ಅಲ್ಲೇ.
ಪ್ರೀತಿಗಿಂತ ಜೀವನ ಇಟ್ಟಿದ್ದಾನೆ ಈಗ.
ಎಷ್ಟು ಚೆನ್ನಾಗಿಡಲ್ಲ.
ಏನೋ ಕಳ್ಕೊಂಡಂತ.
ಏನ ಕಳ್ಕಣನ ಮೊಬೈಲ್ ತಣ್ಣನಲ್ಲ. ಕಳ್ತಿದ್ದಾನೆ ದನ. ಭವ್ಯ ಚಿಕ್ಕಡ್ಕ ಇಲ್ಲಿದ್ದ ಇದ್ದಾರೆ ಇಲ್ಲಿ ಗೊತ್ತಲ್ಲ. ಅದು ಒಂದು ಟೈಮಲ್ಲಿ ಮಾಡ್ತೀಯ. ಪ್ರೀತಿಗೆ ಕೊಟ್ಟು ಪ್ರೀತಿನೇ ಮಾಡ್ತಾಳೆ ಅವಳೇನು ಕೆಲಸ.
ಎಷ್ಟು
ಫೋಟೋ ತೆಗಿಯಕ್ಕೆ.